ಪಾಲಿಕೆ ಚುನಾವಣೆ ಆಗತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ನಾನಿದ್ದೇನೆ. ಏಕೆಂತಂದರೆ ಅನೇಕ ರಾಜ್ಯ ಸರ್ಕಾರದಿಂದ ಕಾರ್ಪೊರೇಷನ್ಗೆ ವೋಟರ್ ಲಿಸ್ಟ್ ಎಲ್ಲ ರೆಡಿ ಮಾಡೋದಕ್ಕೆ ಚುನಾವಣಾ ಆಯೋಗದವರು ಸಾಕಷ್ಟು ಮೇಲೆ ಮೇಲೆ ಬೆನ್ನತ್ತಿದ್ದಾರೆ. 9ನೇ ತಾರೀಕೊಳಗೆ ವೋಟರ್ ಲಿಸ್ಟು ಹೊರಗೆ ಬರುತ್ತೆ ಅಂತ ಮಾತು ಈಗಾಗಲೇ ತಿಳಿಸ್ತಾ ಇದ್ದಾರೆ. ಅದಾದ ನಂತರ ಡಿಲೀಟ್ ಆಗಿರೋದು, ಅಡಿಷನ್ ಆಗಬೇಕಾದ್ದು, ಅದರದ್ದೆಲ್ಲ ಏನೇನು ಮಾಡಬೇಕು ಅನ್ನೋದನ್ನು ಪ್ರತಿ ವಾರ್ಡಲ್ಲೂ ಕೂಡ, ಪ್ರತಿ ಬೂತಲ್ಲೂ ಕೂಡ ನಾವು ರಾಷ್ಟ್ರಭಕ್ತ ಬಳಗದಿಂದ ಪ್ರತಿ ಮನೆಗೂ ಹೋಗ್ತೇವೆ, 35 ವಾರ್ಡಿಗೂ ಹೋಗ್ತೇವೆ. 35 ವಾರ್ಡಲ್ಲಿ ಯಾರು ಬಿಟ್ಟೋಗಿದೆ ಅದನ್ನು ಸೇರಿಸಿ, ಯಾರು ಅಡಿಷನ್ ಆಗಿದೆ ಅದನ್ನು ತೆಗೆಸೋದಕ್ಕೆಲ್ಲ ನಾವು ಕೂಡ ಆ ವೋಟರ್ ಲಿಸ್ಟ್ ಶುದ್ಧೀಕರಣ ಮಾಡೋದಕ್ಕೆಲ್ಲ ಎಲ್ಲ ಪ್ರಯತ್ನವನ್ನು ನಡೆಸ್ತೇವೆ. ಮತ್ತು ಯಾವ ಕಾರಣಕ್ಕೂ ಚುನಾವಣೆಯನ್ನು ಮುಂದೆ ಹಾಕಬಾರ್ದು, ಈ ಒತ್ತಾಯನ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ.
ಅಲ್ಲ
35 ವಾರ್ಡನ್ನ ಸ್ಪರ್ಧೆ ಮಾಡ್ತೇವೆ.
ಸರ್, ಸಮಯವನ್ನ ನಿಗದಿಪಡಿಸಿ ಕಡಿಮೆ ಸಮಯ ಕೊಟ್ಟು ಎಲೆಕ್ಷನ್ ಮಾಡ್ತಾರೆ ಅನ್ನುವಂಥ ಒಂದು.
ಅಲ್ಲಲ್ಲ, ಎಷ್ಟು ಸಮಯ ಕೊಡಬೇಕು ಅದನ್ನು ಆಯುಕ್ತರು ತೀರ್ಮಾನ, ಚುನಾವಣಾ ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ಅದು ನಮಗೆ ಮಾತ್ರ ಅನುಕೂಲ ಆಗುತ್ತೆ ಅಥವಾ ಅನನುಕೂಲ ಆಗುತ್ತೆ ಇಲ್ಲ, ಯಾವ್ದು ಏನು ತೀರ್ಮಾನ ತಗೋತಾರೆ ಅದಕ್ಕೊಂದು ಕಾನೂನೇ ಇದೆ. ಆ ದಿಕ್ಕಲ್ಲೇ ಅವ್ರು ಮಾಡಬೇಕು ವಿನಃ ಅದಕ್ಕೆ ವ್ಯತ್ಯಾಸ ಮಾಡೋಕ್ಕೆ ಬರೋದಿಲ್ಲ.
ಅಲ್ಲ ಸರ್, ಒಂದು ಕಾರ್ಪೊರೇಟರ್ ಎಲೆಕ್ಷನ್ ನಿಲ್ಲೋದಕ್ಕೂ ಅದು ಗೆಲ್ಲಬೇಕು ಅಂದ್ರೆ ಒಬ್ಬ ಕ್ಯಾಂಡಿಡೇಟ್ ಆದವನು ಅರ್ಧ ಸತ್ತೋಗಿರ್ತಾನೆ.
ಇಲ್ಲ ಇಲ್ಲ ಇಲ್ಲ, ತಪ್ಪು ಹೇಳ್ತಾ ಇದ್ದಾರೆ, ಪೂರ ಸತ್ತೋಗಿರ್ತಾನೆ.
ಆ ಲೆವೆಲ್ ಹಣ ಖರ್ಚಾಗಿರ್ತದೆ. ಪೂರ ಸತ್ತೋಗಿರ್ತಾನೆ.
ಹಾಂ ಹಾಂ ನೋಡಿ, ಅದಕ್ಕೆ ನಾನು ಹೇಳ್ತಾ ಇರೋದು ಕಾನೂನು ಇದೆ, ಇಷ್ಟೇ ದಿನಕ್ಕೆ ಮಾಡಬೇಕು ಅಂತ. ಮತ್ತು ಚುನಾವಣಾ ಸಂದರ್ಭದಲ್ಲಿ ನಾನು ಹೋಗಿ ಏನೋ ಮಾಡ್ತೀನಿ ಅಂದರೆ ಓಟ್ ಕೊಡಲ್ಲ ಜನ. 5 ವರ್ಷವೂ ಜನರ ಮಧ್ಯೆ ಇದ್ದು ಜನರ ಸಂಕಷ್ಟ ಸುಖಕ್ಕೆ ಭಾಗಿಯಾಗಿದ್ದರೆ ಅವನು ಸ್ವಾಭಾವಿಕವಾಗಿ ಗೆಲ್ತಾನೆ. ಇಲ್ಲಾಂದರೆ ಜಾತಿ, ದುಡ್ಡು ಇದರಲ್ಲೂ ನಡೀತೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಚುನಾವಣೆ ಅಂತೂ ನಡೀಲೇಬೇಕು, ಇದು ನಮ್ಮ ಒತ್ತಾಯ.
ರಾಷ್ಟ್ರಭಕ್ತರ ಬಳಗದ 35 ಅಭ್ಯರ್ಥಿಗೂ ಒಂದೇ ಸಿಂಬಲ್ ಸಿಗುತ್ತಾ?
ಕಷ್ಟ, ನಾವು ಕೇಳ್ತೀವಿ, ಕೊಟ್ಟರೆ ಸಂತೋಷ, ಇಲ್ಲಾಂದರೆ ಇಲ್ಲ. ಯಾವುದೇ ಸಿಂಬಲ್ ಕೊಟ್ಟರು ಕೂಡ ನಾವು ಫೇಸ್ ಮಾಡ್ತೇವೆ. 35 ಕ್ಷೇತ್ರಗಳಲ್ಲಿ ಯಾರ ಜೊತೆಗೂ ಹೊಂದಾಣಿಕೆ ಇಲ್ಲ. ನಾವೇ ಪೂರ್ಣ 35 ಸೀಟಿಗೆ ಕಂಟೆಸ್ಟ್ ಮಾಡ್ತೀವಿ, ಪೂರ್ಣ ಬಹುಮತ ತಗೊಂಡು ಆಡಳಿತ ನಡೆಸ್ತೀವಿ. ಎಸ್ ಸರ್, ಧನ್ಯವಾದ.